ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲ ಬೆಳಗಾವಿ ಜಿಲ್ಲಾದ ಸಮೀಕ್ಷೆ ಮಾಡ್ಕೋತ ಮಾಡ್ಕೋತ ಎಲ್ಲ ತೋರಿಸಿದ್ದೀನಿ. ಯಾವ ರಾಜ್ಯದಲ್ಲಿ ಯಾವ ಭಾರತ ದೇಶದ ಪ್ರತಿಯೊಂದು ಕ್ಷೇತ್ರಗಳು ಎಷ್ಟೊಂದು ಇಂಪಾರ್ಟೆಂಟ್ ಇರ್ತಾವೆ ಅನ್ನೋದನ್ನ ವಿಶೇಷ ಸ್ಟೋರಿ ಹೇಳ್ಕೊತ ಬಂದನಲ್ರಿ. ಈಗ ಯಾವ ಕ್ಷೇತ್ರಕ್ಕೆ ಹೊಂಟನ ಹೇಳ್ರಿ? ಬೆಳಗಾವಿಯ ಪ್ರತಿಷ್ಠಿತ ಕ್ಷೇತ್ರ yamakanmardi ಗೆ ಹೊಂಟಾನ ಕಾಕ. yamakanmardi ಗೆ satish jarkiholi ಯನ್ನು ಸೋಲ್ಸಾಕ ನಿನ್ನೆ ಒಂದು ಘಟಾನುಘಟಿಗಳ karnataka ರಾಜ್ಯದ ಕ್ಯಾಬಿನೆಟ ಬಂದಿತ್ತು ರೀ. ನೋಡ್ರಿ ಎಂಥ ಹುಲಿಯನ್ನು ಕೆಣಕಾಕ ಬಂದಾರ. ಆ ವಿಶೇಷ ಸಮಾರಂಭ ಅಲ್ಲಿಯ maruti astagi ಕರಕುಶಲ ನಿಗಮದ ಅಧ್ಯಕ್ಷರನ್ನಾಗಿ ಮಾಡಿದಂಥ ಘನ ಸರ್ಕಾರ ಆ ಅಭಿನಂದನಾ ಸಮಾರಂಭದ ನೆವ ಮಾಡಿಕೊಂಡು ಇವತ್ತು yamakanmardi ಕ್ಷೇತ್ರಕ್ಕೆ ಒಂದು 50 ನಾಯಕರ ಘಟಾನುಘಟಿಗಳು ಬಂದು ಅಲ್ಲಿ ಏನೇನು ಭಾಷಣ ಮಾಡಿ ಹೋಗ್ಯಾರ ಗೊತ್ತೈತಲ್ರಿ, ಅದನ್ನು ತೋರ್ಸಬೇಕಿರಲ್ಲ. ಲಕ್ಷ್ಮಣ ಸವದಿ ಅವರ ಒಂದು ಮಾತು ಹೇಳ್ತಾರೆ, jarkiholi ಅವರನ್ನು ಕಟ್ಟಿ ಹಾಕಿ ರಣತಂತ್ರ ಹೆಣೆ ಹಾಕತ್ತೇವು. ಈಗ jarkiholi ಸಹೋದರರನ್ನು ಹಣಿಯಲಿಕ್ಕೆ ರಣತಂತ್ರ ತಯಾರು ಮಾಡಾಕತ್ತಾರಂಥೇಳಿ ನಾವು ಒಂದು ವರ್ಷದಿಂದ ನಾವು ಹೇಳ್ಕೊತಾ ಬಂದಿದ್ದು ಅಲ್ರಿ. ಎಲ್ಲೆಲ್ಲಿ ಗುಪ್ತ ಮೀಟಿಂಗ್ ಆಗಾಕತ್ತಾವ, ಎಲ್ಲೆಲ್ಲಿ ತೋಟದಾಗ ಮೀಟಿಂಗ್ ಆಗಾಕತ್ತಾವ, ಎಲ್ಲೆಲ್ಲಿ ಯಾರ್ಯಾರ ಮಹಾನಾಯಕರ ಮನ್ಯಾಗ ಮೀಟಿಂಗ್ಗಳು ಆಗಾಕತ್ತಾವು. ಇದನ್ನು ಈ ಮೂರು ಸಹೋದರನ ಹೆಂಗರೆ ಮಾಡಿ 23ರಾಗ ಸೋಲಿಸಬೇಕು, ಸೋಲಿಸಿರ ಮಾತ್ರ ಇವರ ಸಾಮ್ರಾಜ್ಯ ಅಂತ್ಯ ಆಗ್ತೈತೆ ಅಂಥೇಳಿ ಯಮಕನಮಡಿಯಾಗ ಘಟಾನುಘಟಿಗಳು ಎಲ್ಲರೂ ಸೇರ್ಕೊಂಡ ಒಂದು ಘೋಷಣೆಗೆ ಹೋಗ್ತಾರ್ರಿ. ಏನು ಘೋಷಣೆಗೆ ಹೋಗ್ತಾರ್ರಿ? ಲಕ್ಷ್ಮಣ ಸವದಿ ಮಹಾರಾಜರು ಹೇಳ್ತಾರ್ರಿ, ಏನಂತ ಹೇಳ್ತಾರೆ ನೋಡ್ರಿ, karnataka ರಾಜ್ಯದ 50 ಕ್ಷೇತ್ರದಾಗ ಭಾಳ ಪ್ರತಿಷ್ಠಿತ ಕ್ಷೇತ್ರ yamakanmardi ಆಯ್ಕೆ ಮಾಡ್ಯವು. 50 ಕ್ಷೇತ್ರ ಭಾಳ ಇಂಪಾರ್ಟೆಂಟ್ ಅಂತ್ರಿ. ಅಂದ್ರೆ 50 ಕ್ಷೇತ್ರಕ್ಕೆ ಮಾತ್ರ BJP ಇನ್ನು ಸೀಮಿತ ಆಗ್ತೈತೆ ಅನ್ನೋ ಸ್ವತಃ ಲಕ್ಷ್ಮಣ ಸವದಿ ಸಾಹೇಬ್ರ ಹೇಳಿದ್ದೆ ತೋರಿಸನ್ ನೋಡ್ರಿ. ಬೆಳಗಾವಿ ಗ್ರಾಮೀಣ ಅವ್ರ ಟಾರ್ಗೆಟ್ ಅಂತ್ರಿ, ಬೈಲಹೊಂಗಲ್ ಅವ್ರ ಟಾರ್ಗೆಟ್ ಅಂತ್ರಿ, ಚಿಕ್ಕೋಡಿ ಅವ್ರ ಟಾರ್ಗೆಟ್ ಅಂತ್ರಿ. ಇದು ಯಾರೇ ಒಪ್ಪು ಮಾತ್ರಿ? ಒಬ್ಬ ರಾಜಕಾರಣ ಮಾಡೋರು ತಾವೇ ಸ್ವತಃ ತಮ್ಮ ಕ್ಷೇತ್ರದಲ್ಲಿ ಸೋಲು ಅನುಭವಿಸಿದರು, ಅವರನ್ನು ಯಾರು ಸೋಲಿಸಿದರು ಅನ್ನೋದು ಒಂದು ಶೇಡ್ ಒಂದು ಇಟ್ಕೊಂಡಾರ್ರಿ ಲಕ್ಷ್ಮಣ ಸವದಿಯವರು. ಲಕ್ಷ್ಮಣ ಸವದಿ ಸರ್ವಜಾತಿ ಜನಾಂಗದ ನೇತಾರ, ಎಲ್ಲರ ಜೊತೆನೂ ಪ್ರೇಮ ಸೌಹಾರ್ದತೆಯಿಂದ ಅಥಣಿ ಮತಕ್ಷೇತ್ರದಲ್ಲಿ ಎಲ್ಲ ಜಾತಿಯವರ ಜೊತೆನೂ ಬಹಳ ಸಂಪರ್ಕ ಇಟ್ಕೊಂಡಿದ್ದರು. ಆದರೆ ಆಕಸ್ಮಿಕ ಅಲ್ಲಿ ramesh jarkiholi ಅವರು ಏನು ಅಖಾಡ ಕೇಳಿದ್ರು, ಅವ್ರನ್ನ ಸೋಲ್ಸೇ ಬಿಟ್ರಿ. ಆ ಸೋಲ್ಸಿದ್ದು ಏನು ತಲೆಯಾಗ ಇಟ್ಕೊಂಡಾರ ಗೊತ್ತಿಲ್ಲ. ಈಗ yamakanmardi ಸೋಲಿಸ್ತಾರತ್ರಿ. jarkiholi ಸಾಮ್ರಾಜ್ಯದಾಗ ಈ ಸಹೋದರನ ಸೋಲ್ಸೋ ಸಲುವಾಗಿ ಇವ್ರನ್ನ ಕಟ್ಟಿ ಹಾಕೋ ಸಲುವಾಗಿ ರಣತಂತ್ರ ಹೆಣೆ ಹಾಕತ್ತಾರಂತ. ಅದು ಇದು ಸಾಧ್ಯ ರೀ?
ವೀಕ್ಷಕರು ನೀವು ವಿಚಾರ ಮಾಡ್ರಿ, ರಾಜಕೀಯ ಪ್ರತಿಯೊಂದು ಪಿನ್ ಟು ಪಿನ್ ಮಾಹಿತಿ ನಿಮಗೂ ಇರ್ತೈತಿ. yamakanmardiಯಲ್ಲಿ ದುಡ್ಡಿಲ್ಲದ, ಯಾವುದೇ ಆಸೆ ಆಮಿಷ ಇಲ್ಲದ, ಯಾವುದೇ ಉಡುಗೊರೆ ಇಲ್ಲದ, ತಾನೇ ಸ್ವತಃ satish jarkiholi ಅಲ್ಲಿ ಪ್ರಚಾರಕ್ಕೂ ಸಹಿತ ಬರಲ್ದನ ಅವ್ರ ಕಾರ್ಯಕರ್ತರನ್ನ ಅವ್ರನ್ನ ಆರಿಸಿ ತಂದಂಥ 224 ಕ್ಷೇತ್ರದ ವಿಶೇಷ ಕ್ಷೇತ್ರ, ದುಡ್ಡಿಲ್ಲದ, ಖರ್ಚಿಲ್ಲದ, ಯಾವುದೇ ವ್ಯಾಮೋಹ, ಯಾವುದೇ ಆಸೆ ಆಮಿಷ ಇಲ್ಲದ ಕ್ಷೇತ್ರ ಅಂದರೆ yamakanmardi. ಇವತ್ತು yamakanmardi ಪ್ರಜ್ಞಾವಂತ ಜನತೆ ಭಾಳ ತುಂಬ ಕುತೂಹಲದಿಂದ ಕೇಳ್ರಿ, ಇವ್ರು ಏನು ನಿನ್ನೆ ಅಲ್ಲಿ ಒಂದು ಘಟಾನುಘಟಿಗಳ ಒಂದು ಅಭಿನಂದನಾ ಸಮಾರಂಭದ ಒಂದು ದರ್ಬಾರ ಮಾಡ್ತಾರ. ಆ ದರ್ಬಾರದಲ್ಲಿ ಮಾತನಾಡುವ ಶೈಲಿಗಳು ನೋಡ್ರಿ. ಸಂಜಯ್ ಪಾಟೀಲ್ ಅವರು ಎಷ್ಟು ಕಾಮಿಡಿ ಮಾಡ್ಯಾರ. ಅಭಯ್ ಪಾಟೀಲ್ ಕೆಲಸಗಾರ ಅಂದ್ರೆ ಅಭಯ್ ಪಾಟೀಲ್ ಎರಡನೇ ಹೆಸರಂತ್ರಿ. ಅದಕ್ಕೆ ಅಭಯ್ ಪಾಟೀಲ್ ಅವ್ರಿಗೆ ನಾವು 2-3 ಸಾರಿ ಹೇಳಿದ್ವಿ, ನಿಮ್ಮ ಅಧಿಕಾರ ಅವಧಿಯಾಗ ಸ್ಮಾರ್ಟ್ ಸಿಟಿ ಸಿಂಗಾಪುರ್ ಮಾಡ್ತಾನಂದಿದ್ರಿ, ನೋಡ್ರಿ ಎಲ್ಲಿ ಇನ್ನೂ ಹಾಳ ಕೊಂಪೆನಾಗೈತಿ ಎಲ್ಲಿ ನೋಡಿದಲ್ಲಿ. ಆದ್ರೆ ಈ ಸಾರಿ ಮಾತ್ರ ನಿಮಗಲ್ಲಿ ಜನ ಪೆಟ್ಟ ಕೊಡ್ತಾರಂತ ನಾವು ಅಡ್ವಾನ್ಸ್ ಭವಿಷ್ಯ ಹೇಳಿದ್ದು ಅಲ್ರಿ. ಅದು ಮತ್ತೆ ಹೇಳ್ತಾರಲ್ಲಿ ಲಕ್ಷ್ಮಣ್ ಸವದಿಯವರು ಬೆಳಗಾವಿ ಗ್ರಾಮೀಣದಾಗ ಸೋಲಿಲ್ಲದ ಸರದಾಳದಾಳಲ್ಲಿ ತನ್ನ ಕತ್ತಿ ಝಳಪಸಳ ಕತ್ತಳಂದ್ರೆ ಅಲ್ಲಿ ಇವತ್ತು ಈ ಸಾರಿ 1 ಲಕ್ಷ ಓಟದಿಂದ ಆರಿಸಿ ಬರ್ತಾಳೆ ಲಕ್ಷ್ಮಣ್ ಸವದಿಯವರ. ತಲೆಯಾಗಿಟ್ಕೋರಿ. ನೀವೇನು ರಣತಂತ್ರ ಏನೇ ಹಾಕತ್ತೀರಿ ಅದು ಎಲ್ಲೋ ಒಂದು ಸ್ವಲ್ಪ ಲಾಗು ಆಗ್ಬೋದು. ಆದ್ರೆ yamakanmardi ಮತ್ತು ಚಿಕ್ಕೋಡಿ ಮತ್ತು ಬೈಲಹೊಂಗಲ ನೀವೇನು ಹೇಳಾಕತ್ತೀರಿ ಅಲ್ಲಿ ನೀವು ವಿಫಲ ಆಗ್ತೀರಿ. ಯಾಕಂದ್ರೆ ಬೈಲಹೊಂಗಲದಾಗ ನಿಮ್ಮ ಆಟ ನಡೆಯೋದಿಲ್ಲ. ಚಿಕ್ಕೋಡಿಯಾಗ ಸೋಲಿಲ್ಲದ ಸರ್ದಾರ ಪ್ರಕಾಶ್ ಹುಕ್ಕೇರಿ ಸುಪುತ್ರ ಗಣೇಶ ಹುಕ್ಕೇರಿನ ಸೋಲಿಸ್ತಾನಂತೀರಿ ನೀವು, ನಿಮಗದು ಅಸಾಧ್ಯವಾದ ಮಾತು. ಇದೇ ಸಮಾರಂಭದಾಗ ನೋಡ್ರಿ, ಮಹಾಂತೇಶ ಕವಟಗಿ ಮಠ ಎಷ್ಟು ಚಂದ ಮಾತಾಡ್ಯಾರ, ಸಿದ್ಧಾಂತಗಳನ್ನು ಹೇಳ್ಯಾರ, ಭಾರತೀಯ ಜನತಾ ಪಕ್ಷದ ಬಗ್ಗೆ ಯಾವ ರೀತಿ ಕಾರ್ಯಕ್ರಮ ಹಾಕೊಂಡಾರ ಮೋದಿಜಿಯವರು ಅದನ್ನು ಸವಿಸ್ತಾರವಾಗಿ ಎಷ್ಟು ಚಂದ ಹೇಳ್ಯಾರ ನೋಡ್ರಿ ಅವ್ರ. ಆದ್ರೆ ಇಲ್ಲಿ ಲಕ್ಷ್ಮಣ ಸವದಿ ಮತ್ತು ಸಂಜಯ್ ಪಾಟೀಲ್, ಅಭಯ್ ಪಾಟೀಲ್ ಇವರು ದ್ವೇಷದ ರಾಜಕಾರಣದ ಮುಖಾಂತರ ಕೆಲವು ಮಾತುಗಳನ್ನ ಆಡ್ಯಾರ. ಇವತ್ತು ಅದ್ರ ಬಗ್ಗೆ ನಾವು ವಿಶ್ಲೇಷಣೆ ಹೇಳಕ್ಕೆ ಬಂದೇನಿ. ಆದ್ರೆ ಇದರಲ್ಲಿ ಸಂಪೂರ್ಣ ವಿಫಲ ಆಗ್ತಾರೆ. ಮಹಾಂತೇಶ ದೊಡ್ಡಗೌಡರು ಸಹಿತ ಭಾಷಣ ಮಾಡ್ಯಾರ. ಏನೋ ಒತ್ತಡಕ್ಕೆ ಬಾ ಅಂದ್ರೆ ಬಂದಿರ್ಬೇಕು ಅವರು, ಯಾಕಂದ್ರೆ ಸೌಮ್ಯ ಸ್ವಭಾವದ ಶಾಸಕ, ಯಾವುದೇ ವಿವಾದ ಆಗಲಾರ್ದಂಥ ಶಾಸಕ, ಏನೋ ಭಾಳ ಒತ್ತಡ ಮಾಡಂತಲೇ ಬಂದಾರ. ಆದ್ರೆ ಇನ್ನೂ ಅಲ್ಲಿ ಕೆಲವರು ಗಣ್ಯಮಾನ್ಯ ಶಾಸಕ MP ಗಳು ಬರಬೇಕಾಗಿತ್ತು, ಅವ್ರು ಯಾಕೆ ತಪ್ಸ್ಯಾರ ಅನ್ನೋದು ವಿಚಾರ ಮಾಡ್ರಿ. yamakanmardi ಮತದಾರ ಕ್ಷೇತ್ರ ಅಂದ್ರೆ ನಿಮ್ಮ ಮೇಲೆ ಪ್ರೀತಿ ಐತೆ ಅಂತ, ಅವ್ರದ್ದು ಇರುವಂಥ ಶಾಸಕನ ಮೇಲೆ ಪ್ರೀತಿ ಐತೆ ಅಂತ ಅದು ಸಂದೇಶ ಹೊಕ್ಕೈತಿ. ಅದನ್ನು ನಾ ಹೇಳಕ್ಕೆ ಬಂದನ ಇವತ್ತು. ಅಲ್ಲಿ ಜನ ಸೇರ್ಸ್ಯಾರ ಒಪ್ಪುನ maruti astagi ಜನನಾಯಕನಾಗಬೇಕು, ಅವನು ಶಾಸಕ ಆಗಬೇಕು, ಅಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮ ಹಾಕಬೇಕು. ಅದಕ್ಕೆ ಯಾರೂ ಬೇಡ ಅನ್ನೋದಿಲ್ಲ ರೀ, ಯಾರೂ ಒಲ್ಲೆ ಅನ್ನೋದಿಲ್ಲ. ಆದ್ರೆ ಅಲ್ಲಿ satish jarkiholi ಅವರ ಸುಪುತ್ರ ರಾಹುಲ್ ಜಾರಕಿಹೊಳಿ, ಪ್ರಿಯಾಂಕಾ ಜಾರಕಿಹೊಳಿ ಅವರು ಆ ಕ್ಷೇತ್ರಕ್ಕೆ ಕೊಟ್ಟಂಥ ಅಪಾರವಾದ ಕೊಡುಗೆಗಳನ್ನು ನೀವು ಯಾವ ರೀತಿ ದೃಷ್ಟಿಯಿಂದ ನೋಡ್ತೀರಿ? yamakanmardi ಮತದಾರರೇ, ನೀವು ಭಾಳ ಪ್ರಜ್ಞಾವಂತರು, ಭಾಳ ಶಾಣ್ಯರದ್ರಿ ನೀವು. ಈ ಸಾರಿ ಅಲ್ಲಿ ಯಾರ satish jarkiholi ವಿರುದ್ಧ ನಿಂದಿರ್ತಾರ ಅವರ ಠೇವಣಿ ನಷ್ಟ ಮಾಡೋ ಸಲುವಾಗಿ ಈಗಾಗಲೇ ನೀವು ಅಲ್ಲಿ ತೀರ್ಮಾನ ತಗೊಂಡಿರಿ. ಅಲ್ಲಿ ಪ್ರಿಯಾಂಕಾ ಮಹಿಳೆಯರನ್ನು ಆಕರ್ಷಣೆ ಮಾಡಿ ಇಡೀ ಮಹಿಳಾ ಸಮೂಹವನ್ನೇ ವೋಟ್ ಬ್ಯಾಂಕ್ ಆಗಿ ಮಾಡಿದಂಥ ಯುವತಿ, ಒಂದು ಧೀಮಂತ ನಾಯಕಿ, ಎಷ್ಟು ಚಂದ ಚಂದಲ್ಲಿ ಒಳ್ಳೊಳ್ಳೆ ಸಾಮಾಜಿಕ ಚಟುವಟಿಕೆ ಕಾರ್ಯಕ್ರಮ ಹಾಕೊಂಡಾರ. ಸರ್ಕಾರದಿಂದ ಆಗಲಾರ್ದಂಥ ಕಾರ್ಯಕ್ರಮ satish jarkiholi ಫೌಂಡೇಶನ್ದಿಂದ ಎಂತೆಂಥ ಹಾಳಾದ ಬಸ್ ಸ್ಟ್ಯಾಂಡ್ಗಳು ನೋಡ್ರಿ. ಅಲ್ಲಿ ಆ ಜುಬೇರ್ ಅನ್ನುವ ಸತೀಶ್ ಫೌಂಡೇಶನ್ ಹುಡುಗ ಆ ತನ್ನ ತಂಡ ಕಟ್ಕೊಂಡ ಇದೇ satish jarkiholi ಮತ್ತು ರಾಹುಲ್ ಜಾರಕಿಹೊಳಿ, ಪ್ರಿಯಾಂಕಾ ಜಾರಕಿಹೊಳಿ ಅವರ ಮಾರ್ಗದರ್ಶನದಂತೆ ಅವರ ಅಪಾರ ಮಿಲಿಟರಿ ಪಡೆ ಸಾಮಾಜಿಕ ಚಟುವಟಿಕೆ ಮುಖಾಂತರ yamakanmardi ಕ್ಷೇತ್ರಕ್ಕೆ ಏನು ಕೊಡುಗೆ ಕೊಟ್ಟಾರ ಅನ್ನೋದು ಮರಿತೀರಿ yamakanmardi ಅವರ. yamakanmardi ಮತದಾರ ಕ್ಷೇತ್ರ ಯಾವುದೇ ಜಾತಿ ಧರ್ಮದಲ್ಲಿ ಯಾವುದೂ ವಿವಾದ ಇಲ್ಲ, ಯಾವುದೇ ಹಿಂದೂ ಮುಸ್ಲಿಂ ಗಲಾಟೆ ಇಲ್ಲ. ಎಲ್ಲಿ ಈ ನಾಯಕರು ಬರ್ತಾರ ನಿಮ್ಮನ್ನು ಎತ್ತಿ ಕಟ್ಟಿ ಅಲ್ಲಿ ಬೆಂಕಿ ಹಚ್ಚಿ ಹೋಗಿ ಬಿಡ್ತಾರ. ಆಮೇಲೆ ನಿಮಗೇನೋ ತೊಂದರೆ ಆದ್ರೆ ಬರೋದಿಲ್ಲ ರೀ, ಕೇಸ್ಗಳು ನಿಮ್ಮ ಮೇಲಾಗು, ಜೈಲಿಗೆ ಹೋಗಾರು ನೀವು, ಅಪಾಯ ನಿಮಗೆ ಕಟ್ಟಿಟ್ಟು ಬುತ್ತಿ. ಎರಡು ಚಂದ ಈಗ ಬಾಳಾಕತ್ತೀರಿ, ಆರಾಮಾಗಿ ಬಾಳುನು, ಎದ್ದು ಶಾಸಕನ ಮುಂದುವರ್ಸೋನು ಅಂತೇಳಿ ನೀವು ತೀರ್ಮಾನ ಮಾಡ್ಕೊಂಡ್ರ ಇಲ್ಲಿ ಬಂದು ಮತ್ತೆ ಪಟಾಕ್ಷಿ ಹಚ್ಚಿ ವಾಯು ಮಾಲಿನ್ಯವನ್ನು ಹಾಳು ಮಾಡಾಕ ಹೊಂಟಾರ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ನನಗೆ ತಿಳಿಸ್ಬೇಕಲ್ರಿ. ಸವಿಸ್ತಾರವಾದ ಮಾಹಿತಿ ಹೇಳೇನು, ಪ್ರತಿಯೊಂದು ನಾಯಕರು ಏನೇನು ಮಾತಾಡ್ಯಾರ ತುಣುಕ್ ತುಣುಕು ಮಾತಾ ಹೇಳೇನಿ. ಆ ಮಾತಿನಲ್ಲಿ ಅರ್ಥ yamakanmardi karnataka ರಾಜ್ಯ ನೋಡು ಹಂಗೆ ನಾವು ಮಾಡ್ತೀವಿ ಅಂತ ಹೇಳಾಕತ್ತಿಲ್ರಿ. ಅಲ್ಲಿ ಶಾಸಕನ ಸೋಲಿಸ್ಬೇಕು, ಇಲ್ಲಿ ಮತ್ತೊಬ್ಬನ ಗೆಲ್ಲಿಸ್ಬೇಕು, ಅದು ಮತ್ತು ಇಲ್ಲಿ ಮಾರುತಿ ಅಷ್ಟಿಗೆನ ಟಿಕೆಟ್ ಕೊಡ್ತೀವಿ ಅಂತೇಳಿ ಭರವಸೆ ಕೊಡುವಾರ. ಅದು ಉಮೇಶ್ ಕತ್ತಿ ಸಾಹೇಬ್ರ ಕೈಯಾಗಿಲ್ಲ, ನನ್ನ ಕೈಯಾಗಿಲ್ಲ, ಎಲ್ಲ ನಾಯಕರು ಅದನ್ನು ಹೇಳತ್ತಾರ. ಹೈಕಮಾಂಡ್ ತೀರ್ಮಾನ ತಗೋತೈತಿ, ಯಡಿಯೂರಪ್ಪನವ್ರು ಅಲ್ಲಿ ಬರ್ತಾರೆ. ಯಾಕೆ ಯಡಿಯೂರಪ್ಪನ ತರಿಸುವಂಥ ಶಕ್ತಿ ಮಾಡ್ಕೊಂಡ್ರಿ? satish jarkiholi ಬಗ್ಗೆ ಎಷ್ಟು ಅಂಜಿಕೆ ಐತ್ರಿ ನಿಮ್ಗೆ? ನಾಯಕರೇ, ಲಕ್ಷ್ಮಣ್ ಸವದಿ ಅವರೇ, ಭಾಳ ಪ್ರಬುದ್ಧ ರಾಜಕಾರಣಿ, ಮುಂದೆ ಮುಖ್ಯಮಂತ್ರಿ ಆಗೋ ಯೋಗ ಸಹಿತ ನಿಮಗೈತಿ. ನಾಳೆ ಏನೋ karnataka ರಾಜ್ಯದಾಗ ಬೈ ಚಾನ್ಸ್ ಏನೋ BJP ಸರ್ಕಾರ ಬೈ ಚಾನ್ಸ್ ಬಂದ್ರೆ, ಅದೃಷ್ಟ ಖುಲಾಯಿಸ್ತಂದ್ರೆ ನಿಮಗೆ ಮುಖ್ಯಮಂತ್ರಿ ಮಾಡೋ ಸಲುವಾಗಿ ಇದೇ ಯಡಿಯೂರಪ್ಪ ಶಿಫಾರಸು ಮಾಡ್ತಾರೆ. ನೀವು ಸುಮ್ಮ ವಿವಾದಾತ್ಮಕ ಹೇಳಿಕೆಗಳನ್ನು ನೀಡಿ ವಿವಾದಾಸ್ಪದ ವ್ಯಕ್ತಿ ಆಗಕ್ಕೆ ಹೋಗಬೇಡ್ರಿ. ಯಾರ್ಯಾರ ಮಾತು ಕೇಳಿ. ನಿಮ್ಮ ಕ್ಷೇತ್ರ ಭದ್ರ ಐತಿ, ನಿಮ್ಮ ಕ್ಷೇತ್ರದಾಗ BJP ಶಾಸಕನ ಆರಿಸಿ ತೋರಿಸಿದ್ರೆ ಮಾತ್ರ ನೀವು ಮುಖ್ಯಮಂತ್ರಿ ಆಗ್ತೀರಿ. ಆದ್ರೆ ಅಲ್ಲಿ ಈಗ BJP ಡೋಲಾಯಮಾನ ಪರಿಸ್ಥಿತಿ. ಯಾಕಂದ್ರೆ ನೀವು 6 ವರ್ಷನ ಗಚ್ಚಿ MLC ಆಗೀರಿ, ಅದನ್ನು ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕಾಕೈತಿ. ನೀವು ಮುಖ್ಯಮಂತ್ರಿ ಆಗುವ ಯೋಗವನ್ನು ಕಳ್ಕೊಳಕ್ಕೆ ಹೋಗಬ್ಯಾಡ್ರಿ. ಯಾಕಂದ್ರೆ ಈ yamakanmardiಯಲ್ಲಿ ನೀವು ಮಾತಾಡಿದ್ದ ಮಾತುಗಳನ್ನು ನೋಡಿದ್ರೆ ಒಂದು ಸ್ವಲ್ಪ ರಾಜಕೀಯ ದ್ವೇಷದಿಂದ ಕೂಡ್ಯಾವ. ಇನ್ನೂ ಘಟಾನುಘಟಿಗಳು ಬರಬೇಕಾಗಿತ್ತು, ಬರಲಿಲ್ಲ. ಆದ್ರೆ ನೀವು ಒಂದು ಮಾತಂದ್ರಿ, ಅಲ್ಲಿ karnataka ರಾಜ್ಯದಾಗ 50 ಕ್ಷೇತ್ರ ಆಯ್ಕೆ ಮಾಡ್ಕೊಂಡೀವಿ ಅಂದ್ರೆ BJP 50 ಕ್ಷೇತ್ರದಾಗ ಮಾತ್ರ ಗೆಲ್ತೈತೆ ಅನ್ನೋದು ನಿಮ್ಮ ಬಾಯಿಂದ ನೀವೇ ಹೇಳಿರ ಅನ್ನೋದು ತೋರಿಸ್ಬೇಕ್ರಲ್ಲ. ಹಂಗಾದ್ರೆ ಅಲ್ಲಿ ಘಟಾನುಘಟಿಗಳು ಸೇರಿದಂಥವ್ರು ಏನೇನು ಮಾತಾಡಿದ ಅನ್ನೋ ಸ್ವಲ್ಪ ಸ್ವಲ್ಪ ತೋರಿಸಲ್ರಿ. ಸಂಜಯ್ ಪಾಟೀಲ್ ಅವ್ರು ಹೆಂಗೆ ಜಗ ಜಗದ ಮಾತಾಡ್ಯಾರ ನೋಡ್ರಿ. ಅಭಯ್ ಪಾಟೀಲ್ ಅವ್ರ ಹೆಸರು ಮತ್ತೊಂದು ಹೆಸರು ಕೆಲಸಗಾರ ಅಂತ. ಆ ರೀತಿ ಅವರು ಇನ್ನೂ ಹೆಚ್ಚಿನ ಕೆಲಸ ಮಾಡಿ ತೋರಿಸಲಿ. ತಮ್ಮದೇ ಕ್ಷೇತ್ರದಲ್ಲಿ ಏನೇನು ಕೆಲಸಗಳು ಉಳ್ದಾವ ಅದನ್ನು ಸಂಪೂರ್ಣ ಮಾಡಿ ಮತ್ತೊಂದು ಕ್ಷೇತ್ರಕ್ಕೆ ಕೈ ಹಾಕಬೇಕಾದ್ರೆ ಯಾವಾಗಲೂ ಸಣ್ಣ ಜೇನವನ್ನು ನೋಡೋಕ್ಕಿಂತ ಮುಂಚಿತ ದೊಡ್ಡ ಜೇನಿಗೆ ಕೈ ಹಾಕಬಾರ ಅನ್ನೋದು ಗಾದೆ ಮಾತದಾವಲ್ರಿ. ಅನೇಕ ಹಿಂದಿ ಡೈಲಾಗ್ಗಳು ಮಾತಾಡ್ಯಾರ್ರಿ, ಅನೇಕ ಹಿಂದಿಯಲ್ಲಿ ಸಾರಾಂಶಗಳು ಹೇಳ್ಯಾರ ಲಕ್ಷ್ಮಣ್ ಅವರು ಮತ್ತು ಇವರು ಸಂಜಯ್ ಪಾಟೀಲ್ ಅವರು. ನಾ ಖಾವುಂಗ ನಾ ಖಾನೆ ದೂಂಗ, ಯಾರು ಖಾನಾಕತ್ತಾರ, ಯಾರು ತಿನ್ನಾಕತ್ತಾರ, ಯಾರು ಲೂಟಿ ಮಾಡಾಕತ್ತಾರ. ಸಂಜಯ್ ಪಾಟೀಲ್ ಅವರ ನಿಮ್ಮ ಬಾಯಿಂದ ಏನು ಮುಂದೆ ಹೇಳೋ ಪರಿಸ್ಥಿತಿ ಬರ್ತೈತಿ. ಇದ Gokak ದಾಗ ನೀವು ಹೇಳಿದ್ರಿ ಎರಡನೇ ಮೋದಿ ramesh jarkiholi ಅಂತೇಳಿ ಮರ್ತ್ರಿ ಸಂಜಯ್ ಪಾಟೀಲ್ ರೇ. ಅದೇ ಅವರ ಸಹೋದರರನ್ನ ಅಲ್ಲಿ ಸೋಲ್ಸಾಕ ಹೊಂಟೇರಿ, ಅಲ್ಲಿ ಮಾತಾಡ್ತೀರಿ. ಏನು ನಿಮ್ಮ ಮಾತುಗಳ ಡೊಂಬರಾಟಗಳು ತಿಳಿಯವಲ್ಲು. ಈ ಕಡೆ ಹೋದ್ರೆ ಈ ಕಡೆ ಮಾತಾಡ್ತೀರಿ, ಆ ಕಡೆ ಹೋದ್ರೆ ಆ ಕಡೆ ಮಾತಾಡ್ತೀರಿ. ಹಂಗಾದ್ರೆ ಭಾರತೀಯ ಜನತಾ ಪಕ್ಷದ ನಾಯಕರ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಇಳ್ದೈತಿ? satish jarkiholi ಅಂದ್ರೆ ಎಷ್ಟು ಭಯ ಐತಿ, jarkiholi ಸಹೋದರರು ಅಂದ್ರೆ ಎಷ್ಟು ಒಂದು ಭಯ ಐತಿ. jarkiholi ಸಾಮ್ರಾಜ್ಯವನ್ನು ಕಟ್ಟಿ ಹಾಕಲಿಕ್ಕೆ ಲಕ್ಷ್ಮಣ ಸವದಿ ಅವರು ರಣತಂತ್ರ ಹೆಣ್ಯಾಕತ್ತಾರಂದ್ರೆ jarkiholi ಸಾಮ್ರಾಜ್ಯದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದು ನಾವು ತೆಗೆದು ನೋಡ್ರಿ. 2023ರಾಗ 5 ಸ್ಟಾರ್, 28ರಾಗ 7 ಸ್ಟಾರ, ಮುಂದಿನ ಚುನಾವಣೆದಾಗ 9 ಸ್ಟಾರ. ಕಾಕ ಹೇಳಿದ ಬಯಸೋಳಕೈತೇನ್ರಿ? ನೀವು ಭಾಳ ಅಭಿಮಾನಿಗಳದಿರಿ. yamakanmardi ಪ್ರತಿ ಕ್ಷೇತ್ರದಾಗ ಯಾರು ದ್ವೇಷದ ರಾಜಕಾರಣ ಮಾಡ್ತಾರೆ, ಯಾರು ಸಾಮಾಜಿಕ ಚಟುವಟಿಕೆಯಿಂದ ಕೆಲಸ ಮಾಡ್ತಾರೆ, ಅದ್ರ ಬಗ್ಗೆ ಇದೊಂದು ವಿಶೇಷ ಸ್ಟೋರಿ ಹೇಳೀನಿ. yamakanmardi ಮತದಾರ ಕ್ಷೇತ್ರ satish jarkiholi ಫಾಲೋವರ್ಸ್, satish jarkiholi ಬೆಂಬಲಿಗರು, satish jarkiholi ಅವರ ಅಭಿಮಾನಿಗಳು karnataka ರಾಜ್ಯಾದ್ಯಂತದಾರ. ಮುಖ್ಯಮಂತ್ರಿ ಆಗುವಂಥ ಯೋಗವನ್ನು ಇದ್ದಂಥ ಹಣೆ ಬರದಾಗ ಸತೀಶಿಗೆ ಬರದಾರಂದ್ರೆ ಯಾರು ಅಳಸಾಕ ಸಾಧ್ಯ ಇಲ್ಲ ಅಲ್ರಿ. ಅದಕ್ಕೆ ವಯಸ್ಸೈತಿ, ಇನ್ನು ಕಾಲಾವಕಾಶ ಐತಿ ಅಂತೇಳಿ ಸ್ವತಃ ಅವ್ರು ಹೇಳ್ತಾರೆ. ಆ ಸಾಮಾಜಿಕ ಚಟುವಟಿಕೆ, ಅವರು ಮಾಡಿದ ದಾನ ಧರ್ಮ, ಅವರು ಮಾಡಿದ ಆ ಕ್ಷೇತ್ರಕ್ಕೆ ಕೊಡುಗೆಗಳು ಅಪಾರವಾಗಿ ಅದಾವ. ಅವನು ಕೌಂಟ್ ಮಾಡ್ತೀರೋ, ಏನು ಭಾಷಣ ಮಾಡಿ ಹೋಗೋರ್ದ ಮಾತು ಕೌಂಟ್ ಮಾಡ್ತೀರೋ, ಏನು ನಿಮ್ಮ ಅನಿಸಿಕೆ ಅದಾವ ನನಗೆ ತಿಳಿಸ್ತೀರಿ? ಆ ಮುದ್ದು ಮಕ್ಕಳು ಅಲ್ಲಿ ಏನು ಕೆಲಸ ಮಾಡಾಕತ್ತಾವ ಇವತ್ತು ಸಾಮಾಜಿಕ ಚಟುವಟಿಕೆ ಕೂಲಂಕುಷವಾಗಿ ನೋಡ್ರಿ, ಪರಿಶೀಲನೆ ಮಾಡಿರಿ. ಹಂಗಾದ್ರೆ No.1 channel follow ಮಾಡಿರಿ, No.1 channel like ಮಾಡಿರಿ, ಶೇರ್ ಮಾಡಿರಿ. ಮುಂದೆ ಮತ್ತೆ ಕಾಕ ಮತ್ತೊಂದು ಕ್ಷೇತ್ರದ ಸುದ್ದಿ ತೊಗೊಂಡು ಬರ್ತಾನ, ನಮಸ್ಕಾರದೊಂದಿಗೆ ಬರ್ತಾನ.
ನಿನ್ನೆ ಒಂದು ಮಹತ್ವದ ಸಭೆ ಆಗಿದೆ, ಬೆಳಗಿನಿಂದ ಸಾಯಂಕಾಲದವರೆಗೆ.
ಈ ರಾಜ್ಯದಲ್ಲಿರ್ತಕ್ಕಂಥ 50 ಕ್ಷೇತ್ರಗಳನ್ನು ಆಯ್ಕೆ ಮಾಡಿದ್ದೇವೆ. ಅದು ಬೆಳಗಾವಿ ಜಿಲ್ಲೆಯಲ್ಲಿ yamakanmardi 1, ಬೆಳಗಾವಿ ಗ್ರಾಮೀಣ ಕ್ಷೇತ್ರ 1, ಅದರ ಜೊತೆಗೆ ಚಿಕ್ಕೋಡಿ ಕ್ಷೇತ್ರ 1, ಅದರ ಜೊತೆಗೆ ಖಾನಾಪುರ ಕ್ಷೇತ್ರವನ್ನು ಮತ್ತು ಬೈಲ್ಹೊಂಗಲ್ ಕ್ಷೇತ್ರವನ್ನು. ಈ 5 ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಕಮಲವನ್ನ 2023ನೇ ಇಸ್ವಿ ಒಳಗ ಇಲ್ಲಿ ಅರಳಿಸಬೇಕು ಅಂತಕ್ಕಂಥ ತೀರ್ಮಾನವನ್ನ, ಸಂಕಲ್ಪವನ್ನ ನಾವು ಮಾಡಿದ್ವಿ.
ಅಭಿವೃದ್ಧಿನ ನನ್ನ ಗುರಿ ಅಂತ ಕೆಲಸ ಮಾಡ್ತಿರುವ ಮತ್ತೆ ಈಗ ತಮ್ಮ ಎದುರುಗಡೆ ತನ್ನ ವಿಚಾರ ಪ್ರಸ್ತಾಪ ಮಾಡಿದಂತ ನನ್ನ ಸ್ನೇಹಿತ ಆಗಿದ್ದಂತ ಅಭಯ್ ಪಾಟೀಲ್ ಅವರೇ, ವಿಧಾನ ಪರಿಷತ್ತದ ಮಾಜಿ ಸಚೇತಕರು, ವಿಧಾನ ಪರಿಷತ್ ಮಾಜಿ ಸದಸ್ಯರಾಗಿದ್ದಂತ ಮಂತೇಶ್ ಕವಟಗಿಮಠ ಸಾಹೇಬ್ರೆ, ಕಿತ್ತೂರು ಭಾಗದ ಜನಪ್ರಿಯ ಶಾಸಕರಾಗಿದ್ದಂತ ಮಂತೇಶ್ ದೊಡ್ಡಗೌಡರವರೇ, ಇವತ್ತು ಯಾರ್ದು ಮದುವೆ ಇದೆ ಆ ಮದುವೆಗೆ ಬಂದಿನಂತ ನಮ್ಮೆಲ್ಲ maruti astagi ಮೇಲೆ ಪ್ರೀತಿ ಮಾಡುವಂತ ನೀವೆಲ್ಲರೇ maruti astagi ಅವರು ಮತ್ತು ವೇದಿಕೆ ಮೇಲೆ ಹೆಸರಂತ ಎಲ್ಲ ಗಣ್ಯರೇ, ಇಲ್ಲಿ ಸೇರಿದಂತ ಎಲ್ಲ maruti astagi ಮೇಲೆ ಪ್ರೀತಿ ಮಾಡುವಂತ ಎಲ್ಲ ಕಾರ್ಯಕರ್ತರು ಸ್ನೇಹಿತರೆ, ಅಭಯ್ ಪಾಟೀಲ್ ಅವರ ನೇರ ಸಬ್ಜೆಕ್ಟ್ಗೆ ಬಂದುಬಿಟ್ರು. ದೊಡ್ಡಗೌಡ್ರ ಮತ್ತು ಕವಟಗಿಮಠ ಸರ್ ಬೇರೆ ಬೇರೆ ಕಡೆ ಸ್ವಲ್ಪ ಹೈವೇ ಬಿಟ್ಟು ಹೊಂಟಿದ್ರು, ಇವರು ಡೈರೆಕ್ಟ್ ಹೈವೇಗೆ ಬಂದುಬಿಟ್ರು. ಹಿಂದಿಯಲ್ಲಿ ಒಂದು ಗಾದೆ ಮಾತಿದೆ, ಸಮಜ್ನೆ ವಾಲೆ ಕೋ ಇಶಾರಾ ಕಾಫಿ ಹೈ ಅಂತ. ಇಶಾರಾ ಕೊಡ್ಲಿಕ್ಕೆ ಬಂದಿದ್ದಾರೆ. ಉಮೇಶ್ ಕತ್ತಿ ಸಾಹೇಬರು, ಸೌದಿ ಸಾಹೇಬರು ವೇದಿಕೆ ಮೇಲಿದ್ದಾರೆ. ಜೊಲ್ಲೆ ಅವರ, ರಮೇಶ್ ಕತ್ತಿ ಸಾಹೇಬ್ರ ಇವತ್ತು ಅಬ್ಸೆಂಟ್ ಇದ್ದಾರು, ಆದ್ರೆ ಅವರ ಪಡ್ದೆ ಮಾಗ್ಚೆ ಕಲಾಕಾರ ಐತಿ, ನಂತರ ಏನಾರ ಐತಿ. ಎಲ್ಲರೂ ಕೂಡ ಬಂದಿದ್ದೇವೆ. ಇದ್ರ ಹಿಂದಿನ ಉದ್ದೇಶ ತಾವು ತಿಳ್ಕೋಬೇಕು. ಅಭಯ್ ಪಾಟೀಲ್ ನೇರವಾಗಿ ಹೇಳ, ನಾವು ನಮ್ಮ ಅಭ್ಯರ್ಥಿ ಗೆಲ್ಸ್ಬೇಕಂತ ಬಂದಿದ್ದೇವಂತ. ಆ ಗೆಲ್ಸ್ಬೇಕಾದ್ರೆ ನಿಮ್ಮೆಲ್ಲರಿಗೂ ಆಶೀರ್ವಾದ ಬೇಕು. ಮತ್ ನೋಡ್ರಿ ಹೇಗಿರ್ತೈತಿ ಕೆಲವೊಂದ್ಸಲ ಮಾರುತಿ, ಒಬ್ಬ ಮಾರುತಿ ರಾವಣ ಲಂಕಾದಾಗ ಬೆಂಕಿ ಹಚ್ಚಿದ್ದ, ಈ ಮಾರುತಿ ಎಲ್ಲಿ ಬೆಂಕಿ ಹಚ್ಚಿದ ಗೊತ್ತಿಲ್ಲ. ಆದ್ರ ಮಾರುತಿಗೆ ಬಲ ಕೊಡುವಂತ ಕೆಲಸ ಈಗ ಪಕ್ಷ ಮಾಡಿದೆ. ಕರುಕುಶಲ್ ನಿಗಮದ ಆ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಮಾಡಿ maruti astagi ಒಂದ ಬಲ ಕೊಡುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಪಕ್ಷ ಮಾಡಿದೆ. ನಮ್ಮ ಪಕ್ಷದ ಒಂದು ವಿಶೇಷತೆ ಇದೆ, ಯಾವಾಗ ಏನ್ ಮಾಡ್ತಾರೆ ಗೊತ್ತಾಗೋದಿಲ್ಲ. ಕಾಂಗ್ರೆಸ್ನಲ್ಲಿ ಗೊತ್ತಿರ್ತೈತೆ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ. ಅಲ್ಲಿ गाडी तिथंच पळत असते, बाजूला कुठं जात नाही. पण आमची गाडीला कुठं ब्रेक, कुठं जातंय, कधी येतंय, कधी कुणाला कुठं घेऊन जातंय आणि कुठं सोडतंय काहीच कळत नाही. येडियुरप्पा साहेबांना काल पार्लमेंट बोर्ड मध्ये अतिशय मोठ्या स्थानावर बसून karnataka तल्या सगळ्या भारतीय जनता पार्टीच्या कार्यकर्त्यांना सांगितलं, हे भारतीय जनता पार्टी आहे, सच्चा कार्यकर्त्याला कधीही विसरत नाही, त्याच्या पाठीशी राहतो.
ಬಹುತೇಕ ಪತ್ರಕರ್ತರಿರ್ಬೋದು, ಇಲ್ಲಿರುವಂಥ ಜನ ಇರ್ಬೋದು, ನಾ ಏನು ಮಾತಾಡ್ತೇನೆ ಅಂತ ಹೇಳಿ, ಯಾಕಂದ್ರೆ ಸೋಷಿಯಲ್ ಮೀಡಿಯಾನ್ಯಾಗ ನನ್ನ ಬಗ್ಗೆನೇ ಎಲ್ಲ ಕಡೆ ಹರಿದಾಡಕತ್ತದ. मला आपल्याला एवढंच सांगायचं आहे की माझ्या जुन्या बागेवाडी मतदारसंघामध्ये असलेले 3 झडपी जे आहेत, तडोली, काकती आणि हुदली, येणाऱ्या पुढच्या आठवड्यापासून प्रत्येक दिवशी एक एक मतदारसंघ झडपीमध्ये एक एक दिवस मी येणार आहे, हे आपल्याला लक्षात ठेवून घ्या. पक्षाच्या प्रमुखांनी सांगितलेलं आहे की ते 3 झडपी बागेवाडी मतदारसंघामधले आज yamakanmardi मतदारसंघामध्ये आहेत, तिथं तुम्ही पक्ष संघटन करा म्हणून. 4 मतदारसंघ जे आहेत झडपी ते उमेश कत्ती साहेबांच्या नेतृत्वामध्ये त्यांनी आज चालू केलेलं आहे, तर त्यांनी संपूर्ण त्यांनी आणि लक्ष्मण सवदींच्या
ಭಾರತ ದೇಶದಲ್ಲಿ ಕಳೆದ 8 ವರ್ಷಗಳಿಂದ ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ದೇಶದಲ್ಲಿ ರಾಜ್ಯದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಯಮಕನಮರಡಿಯಲ್ಲಿಯೂ ಸಹಿತ ಭಾರತೀಯ ಜನತಾ ಪಕ್ಷದ ಧ್ವಜವನ್ನು ಹಾರಿಸಬೇಕು ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನ ತಾವೆಲ್ಲರೂ ಆಯೋಜನೆಯನ್ನ ಮಾಡಿದಿರಿ. ಬಂಧುಗಳೇ, ದೇಶದ ನಾಯಕತ್ವವನ್ನು ಮಾಡ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರ ಅನೇಕ ಜನಪರ ಕಾರ್ಯಕ್ರಮಗಳನ್ನ ಇವತ್ತು ಕೊಟ್ಟಿದೆ. ನಾನು ಹೆಚ್ಚು ವಿಚಾರಗಳನ್ನ ಪ್ರಸ್ತಾಪ
ಬಹಳ ದಿನದ ಆಶೆ ಯಮಕನಮರಡಿಯಲ್ಲಿ ಉಮೇಶ್ ಅಣ್ಣವರ ಆಡಳಿತ ಆದ ನಂತರ ಬಿಜೆಪಿ ಪಕ್ಷದ ಆಡಳಿತವನ್ನ ತಗಬೇಕು, ಬಿಜೆಪಿ ಪಕ್ಷ ಸೇವೆಯನ್ನ ಪಡಿಬೇಕಂತ ಹೇಳಿ ತಮ್ಮೆಲ್ಲರ ಅಭಿಲಾಷೆ. ಆ ರೀತಿ ಇವತ್ತು ಪಕ್ಷ ಮಾನ್ಯ maruti astagi ಅವರ ಕಾರ್ಯ ಚತುರನ್ನ ಬರ್ತಕ್ಕಂಥ ಸಂಘಟನೆ ಮಾಡ್ತಕ್ಕಂಥ ರೂಪವನ್ನ ಕೊಡ್ಲಿಕ್ಕೆ ಈ ಭಾಗಕ್ಕೆ ಒಬ್ಬ ಯುವ ನಾಯಕ ಬೇಕು. ಇರ್ತಕ್ಕಂಥ ಇನ್ನ ಹಲವಾರು ಪಕ್ಷದ ಪ್ರಮುಖರನ್ನು ಒಳಗೊಂಡು ಆ ಒಂದು yamakanmardi.
ಕಳೆದ ಚುನಾವಣೆ 2800ರಿಂದ ಸುಟ್ಟಿದ್ದಾರೆ. ಈ ಸಲ ಯಾವುದೇ ಪರಿಸ್ಥಿತಿಯಲ್ಲಿ ಹೆಚ್ಚಿನ ಮತವನ್ನು 28,000 ಮತಗಳಿಂದ ಆರಿಸಿರೋ ಕೆಲಸ ನಾವು ಮಾಡಲೇಬೇಕು.
ನಾವು ಮಾಡಿದ್ರೆ, ನಾನು ಲಕ್ಷ್ಮಣ ಸವದಿ ಮಾಡಿದ್ರೆ ಆಗಂಗಿಲ್ಲ. ಓಟ್ ಹಾಕೋರು ನೀವು. ನೀವು ಗಟ್ಟಿಮುಟ್ಟು ಓಟ್ ಹಾಕಿದ್ರೆ ನಾವು ಭಾಷಣ ಮಾಡಕ್ಕೆ ಗಟ್ಟಿದ್ವು. ಯಾಕಂದ್ರೆ maruti astagi ಒಬ್ಬ MA ಪದವೀಧರ, ಒಳ್ಳೆಯ ಸುಸಂಸ್ಕೃತ ಮನೆತನದಿಂದ ಬಂದವ, ಬಡವ, ಎಲ್ಲರೂ ಜೊತೆಗೂಡಿ ಕರ್ಕೊಂಡು ಹೋಗುವಂಥ ವ್ಯಕ್ತಿ ಅಂತ ಹೇಳಿ ನಾ ಹೇಳಬೇಕಾಗ್ತದೆ. ಯಾಕಂದ್ರೆ 10 ವರ್ಷದಿಂದ maruti astagi ಕ್ಷೇತ್ರಕ್ಕೆ ತಂದು ಪರಿಚಯ ಮಾಡುವಾಗ ಬೆಳಗಾವಿ ತಾಲೂಕಿನ ಹುದ್ಲಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಊರಿನ ಒಬ್ಬ ಬಡವ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಆದರೂ ಬಂದಂಥ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಸೋತಿರ್ಬೋದು 2 ಸಲ. ಆದರೂ ಮನಸ್ಸಿಟ್ಕೊಳ್ಳದೆ ಈ ಕ್ಷೇತ್ರ ವ್ಯಾಪ್ತಿ ತಿರುಗಾಡೋದು ಅಲ್ಲದೆ ಎಲ್ಲರೂ ಕೆಲಸವನ್ನ ಮಾಡುವಂಥ ಕೆಲಸ ಮಾಡಿದ ಅಂತ ಹೇಳಿ ಹೇಳ್ತಾ, ಇವತ್ತು ಸರ್ಕಾರವನ್ನು ಕರಕುಶಲ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ನೇಮಕ ಮಾಡಿ ಇವತ್ತು ಅಭಿನಂದನಾ ಸಮಾರಂಭ ಇಟ್ಕೊಂಡಿದ್ದೆವು. ಈ ಅಭಿನಂದನಾ ಸಮಾರಂಭದಲ್ಲಿ ಇವತ್ತು ಮೊದಲು ಮಹಾಂತೇಶ್ ಗೌಡನಗೌಡರಾಗಲಿ, ಅಭಯ್ ಪಾಟೀಲರಾಗಲಿ, ಸಂಜಯ್ ಪಾಟೀಲರಾಗಲಿ, ಲಕ್ಷ್ಮಣ್ ಸವದಿಯವರಾಗಲಿ ಇವರೆಲ್ಲ ಮಾತಾಡಿದ್ದಾರೆ. ಇನ್ನೇನು ಮಾತ್ರ ಜಾಗ ಉಳಿದಿಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಸಂಜಯ್ ಪಾಟೀಲ್ ಮಾತಾಡ್ಬೇಕು ನಮ್ಮ ಅಂಗಡಿ ಖಾಲಿ ಆಗ್ತದೆ. ಲಕ್ಷ್ಮಣ್ ಸವದಿ ಸ್ವಲ್ಪ ಚೀಟ್ ಕಟ್ಟೋದು ಉಳಿದಿತ್ತು, ಅದನ್ನು ಕರ್ಕೊಂಡು ಹೋದ್ರು. ಹಾಗಾಗಿ ಪೂರಾ ಖಾಲಿ ಆಗೈತೆ ಅಂತ ಹೇಳಿ ಹೇಳ್ತಾ, ಬರ್ತಕ್ಕಂಥ ಚುನಾವಣೆಯಲ್ಲಿ 23 ಏಪ್ರಿಲ್ ನಡೀತಕ್ಕಂಥ ಚುನಾವಣೆಯಲ್ಲಿ ಪಕ್ಷ ತೀರ್ಮಾನ ಮಾಡಿದ ಅಭ್ಯರ್ಥಿಗೆ ನಾವು ಟಿಕೆಟ್ ಕೊಟ್ಟು, ನಾವು ಮತ್ತು ವೇದಿಕೆ ಬಂದಂಥ ಎಲ್ಲರೂ ಕೂಡಿ, ಇಲ್ಲಿ ಸೇರಿದಂಥ ಎಲ್ಲ ಕಾರ್ಯಕರ್ತರು ಕೂಡಿ ಪಕ್ಷದ ಅಭ್ಯರ್ಥಿಯನ್ನು ಆರಿಸಿ ಕಳಿಸಲಿಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡೋಣ.
ಪ್ರಚಾರ ಮಾಡಿಲ್ಲ ಅಂತ ನೀವು ನಿಲ್ರಿ, ನೀವು ಕ್ಷೇತ್ರದಲ್ಲಿ ಪ್ರಚಾರ ಮಾಡಿದ್ದೀರಿ ಅಂತ ನಾನು ನಿಲ್ತೀನಿ. ಅದನ್ನ ಹೇಳಕ್ ನಾನು ಹೇಳ್ತೀನಿ. ಯಾಕಂದ್ರೆ ಅವತ್ತಿನ 2008ರಲ್ಲಿ ನಿಮ್ಮ ಕಾರ್ಯಕರ್ತರು ಹಾಕಿದಂತಹ ಫೇಸ್ಬುಕ್ ಪೇಜ್ನ ಸ್ಕ್ರೀನ್ ಶಾಟ್ ನಾನು ನಂತರ ಇನ್ನೂ ಸಾಕ್ಷಿಯಾಗಿ ಇಟ್ಕೊಂಡಿದ್ದೇನೆ. ಯಾವಾಗ ಬೇಕಾದಾಗ ಬರೀ ತೋರಿಸ್ತೇನೆ ನೀವು. ಅಂದ್ರ ಹೇಳುವುದೊಂದು ಮಾಡುವುದೊಂದು ಯಾರಾದ್ರಿದ್ರೆ ಅವರು ಈ ಭಾಗದ ಶಾಸಕರು ಅಂತ ಹೇಳಕ್ ನಂಗೆ ಇಚ್ಛೆ ಪಡ್ತೀನಿ. ಅದೇ ಇನ್ನೊಂದೇನು ಹೇಳ್ತೀನಿ ಅಂದ್ರೆ, ನಾನು ಈ ಸಂದರ್ಭದಲ್ಲಿ ನಾನು ಪ್ರಚಾರ ಮಾಡಿಲ್ಲ, ಪ್ರಚಾರ ಮಾಡದೆ ಸೋತ್ ಗೆಲ್ತೀನಿ ಅಂತ ಅಂದ್ರು. ಅದ್ರ ಜೊತೆಯಾಗಿ ಇನ್ನೊಂದು ಹೇಳಿದ್ರು, ನಮ್ಮ ನಾಯಕರಲ್ಲಿ ನಾನು ಮನವರಿಕೆ ಮಾಡಿಕೊಡ್ತೀನಿ. ಇಲ್ಲ, ನಮ್ಮ ಪಕ್ಷದ ಕೆಲವೊಂದು ಜನ ಹಣದ ಹರಿವನ್ನ ಹರಿಸಿದ್ರು, ಅದಕ್ಕಾಗಿ ನನಗೆ ಒಂದ್ ಸ್ವಲ್ಪ ಲೀಡ್ ಕಡಿಮೆ ಆತಂದ್ರೆ ನಾ ಈ ಮೂಲಕ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಹೇಳ್ತೀನಿ, ಯಾರ ಮೇಲೆ ನೀವು ನಿಮ್ಮ ಪಕ್ಷದ ಯಾರು ನಾಯಕರು ಈ ಕ್ಷೇತ್ರದಲ್ಲಿ ದುಡ್ಡನ್ನು ಹಂಚಿದಾರಂತ ನೀವು ಹೇಳ್ತಿದ್ದೀರಿ, ಅವರನ್ನೂ ಕರ್ಕೊಂಡ್ ಬರ್ರಿ, ನಾನೂ ಬರ್ತೇನೆ. ಯಾರಿಗೆ ನೀವು ದುಡ್ಡು ಕೊಟ್ಟಿದ್ದೀರಿ ಅನ್ನೋದು ಸಾಬೀತು ಮಾಡಿ. ಸುಳ್ಳ ಅಪ್ರಬುದ್ಧ ಹೇಳಿಕೆಯನ್ನು ಹೇಳಬೇಡ.
ಯಾಕೆ ಹೇಳ್ತೀನಿ ಅಂದ್ರೆ ಕಾರ್ಯಕರ್ತರಲ್ಲಿ ಗೊಂದಲ ಉಂಟಾಗ್ತೈತಿ. ಮಾರುತಿ ಅಷ್ಟು ಎಲ್ಲಿಂದ ದುಡ್ಡು ತಂದ ಇಟ್ಕೊಂಡ ಅನ್ನೋ ಕಾರ್ಯಕರ್ತರಲ್ಲಿ ಸುಳ್ಳು ಸಂದೇಶ ಹೋಗ್ತೈತಿ. ಆ ಸಂದೇಶ ಹೋಗ್ಬಾರ್ದು. ನೀವು ಯಾವ ಕಠಿಣಾದಂತೆ ಕಠಿಣ ದೇವರಿದಾರೋ ಅಲ್ಲಿ ಬರ್ರಿ, ನಾನು ಅಲ್ಲಿ ಬರ್ತೇನೆ. ಆ ಕೊಟ್ಟವ್ರು ಅಲ್ಲಿ ಕರೆಸ್ರಿ, ಅವ್ರು ಎಷ್ಟು ಕೊಟ್ಟಿದಾರ ಅಂತ ನನಗೆ ಹೇಳಿ, ನಾ ಎಷ್ಟು ಕೊಟ್ಟಿದ್ದಾರೆ ಯಾರು ತಗೊಂಡ ನಾ ಹೇಳ್ತೇನೆ. 5 ಪೈಸಾ ತಗೊಂಡಿಲ್ಲ. ನಮ್ಮೆಲ್ಲ ಕಾರ್ಯಕರ್ತರಿಗೆ ಹೇಳುವುದು ಒಂದೇ ಏನಪ್ಪಾ ಅಂದ್ರೆ, ನಾ ಆ ಕೆಲಸ ಮಾಡಿಲ್ಲ. ಬಹಳಷ್ಟು ಪ್ರಾಮಾಣಿಕವಾಗಿರೋದು, ಬಹಳ ಅಂದ್ರೆ ಬಹಳ ಪ್ರಾಮಾಣಿಕವಾದ, ನನ್ನ ಮನಸ್ಸು ಬಿಟ್ಟು ಹೇಳ್ತೇನೆ, ಬಹಳ ಪ್ರಾಮಾಣಿಕ. ಏನು ನಮ್ಮ ಕ್ಷೇತ್ರದ ಜನ ಆಶೀರ್ವಾದ ಮಾಡಿದರು, ಆ ಆಶೀರ್ವಾದದ ಮೇಲೆ ನಾನು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀನಿ. ಸುಖ ಸುಮ್ಮನೆ ಕಾರ್ಯಕರ್ತರಲ್ಲಿ ಗೊಂದಲ ಬೇಡ. ನಾವೆಲ್ಲರೂ ಸೇರ್ಕೊಂಡು ಈ ಕ್ಷೇತ್ರವನ್ನ ನಮ್ಮ ನಾಯಕರೆಲ್ಲ ಹೇಳಿದರು, ಈ ಕ್ಷೇತ್ರವನ್ನ ನಾವು ಮುಂದಿನ ದಿನಮಾನದಲ್ಲಿ ಗೆದ್ದು ಕೊಡ್ತೀವಿ ಅಂತ. ಅದು ನಮಗೆ ದೊಡ್ಡ ಉಡುಗೊರೆ ಆಗ್ತದೆ. ನಿಜವಾಗ್ಲೂ ಇನ್ನೊಂದು ಹೇಳ್ಬೇಕಂದ್ರೆ, ಈ ಒಂದು ಕಾರ್ಯಕರ್ತರ ಒಂದು ಮನಸ್ಸಿನಲ್ಲಿ ಏನೈತಪ್ಪ ಅಂದ್ರೆ, ಸುಮಾರು 2008ರಿಂದ 2022 ನಾವು 14 ವರ್ಷ ವನವಾಸವನ್ನ ಅನುಭವಿಸಿದ್ದೀವಿ. 14 ವರ್ಷ ವನವಾಸವನ್ನ ಅನುಭವಿಸಿದ್ದೀವಿ. ಒಂದು ವರ್ಷ ಅಜ್ಞಾತವಾಸನೂ ನಮಗೈತಿ. ಆ 14 ವರ್ಷ ವನವಾಸ ಈಗಾಗಲೇ ಮುಗಿದೋಗೈತಿ. ಅದ್ರಾಗ 6 ತಿಂಗಳ ಅಜ್ಞಾತವಾಸ ಮುಗಿದೋಗೈತಿ. ಇನ್ನಿರುವುದು 6 ತಿಂಗಳು ಮಾತ್ರ. ಆ ಅಜ್ಞಾತವಾಸವನ್ನ ನಾವೇನಾದ್ರೂ ಮುಗಿಸಿದ್ವು ಅಂದ್ರ ಮುಂದಿನ ದಿನಮಾನದಲ್ಲಿ ಈ yamakanmardiಯ ಚುಕ್ಕಾಣಿ ಭಾರತೀಯ ಜನತಾ ಪಾರ್ಟಿಯ ಕೈಯಲ್ಲಿ ಇರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.